BP ಒಂದು ಕನೆಕ್ಟ್ ಮಾಡ್ಕೊಳ್ಳ.
ಗೌರವಾನ್ವಿತ ಲಾ ಮಿನಿಸ್ಟರ್ಗಳಾದಂಥ H.K.
DK Shivakumar press meet.
Patil ಅವರೇ,
ಹೌದೌದು,
ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂಥ ಶಿವರಾಜ್ ತಂಗಡಗಿ ಅವರೇ, ಗೂಳಿಗೌಡ್ರೆ, ರವಿಯವರೇ, ಇಬ್ಬರು ಶಾಸಕರು, ಇವತ್ತು ಎರಡು ಮಹತ್ವವಾದಂತಹ ಸಭೆಗಳನ್ನ ಮಾಡಿದ್ದೇವೆ.
ನಿಂದ ಇದು.
ಮೊದಲನೇದು 2010ರಲ್ಲಿ ಕೃಷ್ಣಾ ಟ್ರಿಬ್ಯುನಲ್ ಗೆಜೆಟ್ ಬಗ್ಗೆ ಒಂದು ತೀರ್ಪು ಬಂತು. ಕಾರಣಾಂತರದಿಂದ ಸೆಂಟ್ರಲ್ ಗೌರ್ಮೆಂಟ್ ಅದನ್ನ, ಅನೇಕ ಗೌರ್ಮೆಂಟ್ಗಳು ಅದನ್ನ ಅವಾರ್ಡ್ ಮಾಡಕ್ ಆಗ್ಲಿಲ್ಲ. ಈ ವಿಚಾರದಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಮೇಲೆ ಅನೇಕ ಒತ್ತಡಗಳನ್ನು ನಾವೆಲ್ಲ ಹಾಕಿದ್ದೇವೆ.
ಏಸಿಂದಿಲ್ಲ
ನಾನು ಮುಖ್ಯಮಂತ್ರಿಗಳು ಹೋಗಿ ಕೇಂದ್ರದ ನೀರಾವರಿ ಮಂತ್ರಿಗಳ ಹತ್ರ ಕೂಡ ಮಾತಾಡಿದ್ದೇವೆ.
ಪ್ರೆಸ್ ಮೀಟ್ ಅಂತ ಹಾಕು, ಮತ್ತೆ ಪ್ಲೇ ಮಾಡ್ತೀವಿ.
ಸೋಮಣ್ಣವರು ಕೂಡ ಅವತ್ತು ನಮ್ಮ ಜೊತೆಯಲ್ಲಿ ಭಾಗಿಯಾಗಿದ್ದರು. ಸೊ ಅವರು ಇದ್ರ ಬಗ್ಗೆ ಅರ್ಥಕೊಂಡು ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಎಲ್ಲ ನಾವೆಲ್ಲ ವಿವರಣೆಯನ್ನ ಕೊಟ್ಟಿದ್ದೇವೆ. ಸೊ ಕರೆದು ನಾನು ಮಾತಾಡ್ತೇನೆ ಅಂತೇಳಿ ಅವರು ಕೂಡ ಮಾತನ್ನು ಕೊಟ್ಟಿದ್ರು.
300 ಬ್ಯಾಲೆನ್ಸ್ ಆಗಿದೆ ಫುಲ್ ಎಲ್ಲ ಬಿಲ್
7ನೇ ತಾರೀಕು
ಎಷ್ಟಾಗ್ತದೆ?
ದೆಹಲಿಯಲ್ಲಿ ನಮ್ಮನ್ನ ಆಂಧ್ರ, ತೆಲಂಗಾಣ,
ಆಟೋಗೆ ಹಾಕಿದ್ರೆ ಕರೆಕ್ಟಾಗುತ್ತೆ.
ಮಹಾರಾಷ್ಟ್ರ ರಾಜ್ಯದ
ಜಾಸ್ತಿ.
ಸಚಿವರುಗಳ ಸಭೆಯನ್ನು ಕೂಡ 7ನೇ ತಾರೀಕು ಕರೆದಿದ್ದಾರೆ. ತೆಲಂಗಾಣ, ಮಹಾರಾಷ್ಟ್ರ ಕೂಡ ಕರೆದಿದ್ದಾರೆ 7ನೇ ತಾರೀಕು, ಇದೇ 7ನೇ ತಾರೀಕು. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳನ್ನ ಹತ್ರ ಚರ್ಚೆ ಮಾಡಿ ನಾನು ನಿನ್ನೆ ನಮ್ಮ ಲಾ ಮಿನಿಸ್ಟ್ರು ತಿಮ್ಮಾಪುರವರು, ಆ ಸಂಬಂಧಪಟ್ಟಂತ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು MB Patil ಅವರು, ಶಿವಾನಂದ ಪಾಟೀಲ್ರು ಮತ್ತು ದರ್ಶನಾಪುರ ಅವರು ಕೂಡ ನಾವು ಈ ಸಭೆಗೆ ಆ ಭಾಗದ ಜಿಲ್ಲಾ ಮಿನಿಸ್ಟರ್ಸ್ ಅವರು ಕೂಡ ನಾವು ಆಹ್ವಾನಿಸಿದ್ದು. ಅವರು ಕೂಡ ಲಾ ಮಿನಿಸ್ಟರ್ ಅವರು ಬಹಳ ವರ್ಷಗಳ ಕಾಲ ಇರಿಗೇಷನ್ ಮಿನಿಸ್ಟರ್ ಆಗಿ, ಆ ಕೃಷ್ಣೆ ಬಗ್ಗೆ ಒಂದು ದೊಡ್ಡ ಅನೇಕ ಅನುಭವದ ಪುಸ್ತಕ ಬರೆದಿದ್ದಾರೆ. ಅಸೆಂಬ್ಲಿಯಲ್ಲೆಲ್ಲ, ಕೌನ್ಸಿಲ್ ಕೂಡ ಬೇಕಾದಷ್ಟು ಚರ್ಚೆಗಳು ಕೂಡ ಅವರು ಭಾಗವಹಿಸಿದ್ದಾರೆ. ಆಮೇಲೆ ಇವತ್ತು ಅವರು ಲಾ ಮಿನಿಸ್ಟರ್ ಕೂಡ ಇದ್ದಾರೆ. ಅವರು ಕೂಡ ಅನೇಕ ಸಲಹೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಜೊತೆಗೆ MB Patil ಅವರು ಕೂಡ ಇರಿಗೇಷನ್ ಮಿನಿಸ್ಟರ್ ಆಗಿದ್ರು, ಅವರು ಕೂಡ ಇದರಲ್ಲಿ ಭಾಗವಹಿಸುವಂತ ಅವಕಾಶ ಮಾಡಿಕೊಟ್ಟಿದ್ರು. So all the ministers have given various suggestions. ಈ ಮಧ್ಯದಲ್ಲಿ ಕೇಂದ್ರದಿಂದ ನಮ್ಮ ಸೆಂಟ್ರಲ್ ಅಡ್ವೊಕೇಟ್ಸ್, ನಮ್ಮ ಡೆಲ್ಲಿಲಿ ಏನು ನಮಗೆ ಮೋಹನ್ ಕಾತರ್ಕಿ ಟೀಮ್, ಅವರು ಕೂಡ ಇದಕ್ಕೆ ನಾವು ಆಹ್ವಾನ ಮಾಡಿದ್ದು, ಅವರು ಕೂಡ ಬಂದಿದ್ರು. ಸೊ ನಮ್ಮ ಚೀಫ್ ಸೆಕ್ರೆಟರಿ ಆದಿಯಾಗಿ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಸಿ 7ನೇ ತಾರೀಕು ಫುಲ್ ಫ್ಲೆಜ್ ಟೀಮ್ ನಾವೇನ್ ಸ್ಟ್ಯಾಂಡ್ ತಗೋಬೇಕು, ಏನು ಈ ನೋಟಿಫಿಕೇಶನ್ ಮಾಡಿಸ್ಲಿಕ್ಕೆ ಕೇಂದ್ರದ ಮೇಲೆ ಯಾವ ರೀತಿ ಒತ್ತಡವನ್ನ ಹೇರಬೇಕು ಅಂತ ಹೇಳಿ ಎಲ್ಲರದನ್ನ ಸಲಹೆಯನ್ನು ತೆಗೆದುಕೊಂಡು ಅವರ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಸೊ 7ನೇ ತಾರೀಕು ನಾವೆಲ್ಲ ಟೀಮು ಸೇರಿ ನಾವು ಒಟ್ಟಾರೆ ನಾನು ಹೋಗಿ ಸರ್ಕಾರ ಪರವಾಗಿ ಆಸ್ ಎಜುಕೇಶನ್ ಮಿನಿಸ್ಟರ್ ಅದನ್ನ ಪ್ರೆಸೆಂಟ್ ಮಾಡೋದಿದೆ. ಈ ವಿಚಾರನ ನಾವು ನಮ್ಮ ಪಕ್ಷ, ನಮ್ಮ ಸರ್ಕಾರ ನಾವೇನಾದ್ರು ಮಾಡಿ ಈಗಾಗಲೇ ನಾವು ಅಕ್ವಿಷನ್ ಪ್ರೋಸೆಸ್ನ ಮುಂದುವರಿಸಬೇಕು ಅಂತೇಳಿ ಈಗಾಗಲೇ ಬೆಳಗಾವಿ ಸೆಷನ್ ಸಂದರ್ಭದಲ್ಲಿ ನಮ್ಮೆಲ್ಲರ ಶಾಸಕರ ಒತ್ತಡದ ಮೇಲೆ ನಾವು ಅವಾರ್ಡ್ವರೆಗೂ ಕಾಯಬಾರ್ದು, ನಾವು ಪ್ರೊಸೀಜರ್ ಪ್ರೋಸೆಸ್ ಮಾಡಬೇಕು ಅಂತೇಳಿ, ರೈತರ ವಿಶ್ವಾಸ ತೆಗೆದುಕೊಳ್ಬೇಕು ಅಂತೇಳಿ ಈಗಾಗಲೇ ಆ ಪ್ರೋಸೆಸ್ ಅಲ್ಲಿ ಕೂಡ ನಾವಿದ್ದೇವೆ. ಸೊ 7ನೇ ತಾರೀಕು ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ ನಮ್ಮ ಟೀಮ್ ಜೊತೆಲಿ. ಸೊ ಅವತ್ತು ನಾವೇನ್ ತೀರ್ಮಾನ, ನಮ್ಮ ವಾದ ಏನಿದೆ ಅನ್ನೋದನ್ನ ಅವತ್ತು ತಿಳಿಸ್ತೀನಿ. ಯಾಕಂದ್ರೆ ಇಲ್ಲಿ ನಾನು ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ we don't want opposition parties ಬೇರೆ ರಾಜ್ಯದವರು ನಮ್ಮ ಸ್ಟ್ಯಾಂಡ್ ಏನು ಅನ್ನೋದನ್ನ ನಾವು ಅವ್ರಿಗೆ ತಿಳಿಸಕ್ಕಾಗಲ್ಲ. ಈ ಮಧ್ಯದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ಕೂಡ ಇದಾದ ಕೂಡಲೇ ಕರಿಬೇಕು ಅನ್ನೋದು ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸಭೆ ನಂತರ, ಮೇ 7ನೇ ತಾರೀಕಿನ ಸಭೆ ನಂತರ ನಮ್ಮ ಆಲ್ ಪಾರ್ಟಿ ಮೀಟಿಂಗ್ ಅನ್ನು ಕೂಡ ಮಾಡಬೇಕು ಅಂತೇಳಿ ಆ ಸಭೆಯಲ್ಲಿ ತೀರ್ಮಾನ ಆಗಿದೆ. ಸೊ ಅಂತಿಮ ತೀರ್ಮಾನ ಬಗ್ಗೆ ಏನು ನಾವು ಮಾಡಬೇಕು ಅದ್ರ ಬಗ್ಗೆ we are taking stand legally. ನಮ್ಮ ರಾಜಕೀಯ ಅನುಭವಗಳು ಏನೇ ಇದ್ರು ಕೂಡ it should be vetted with a legal stand ಅನ್ನೋದನ್ನ ನಮ್ಮ ಲೀಗಲ್ ಟೀಮ್ ಕೂಡ ಅದನ್ನ ನಾವು ತಿಳಿಸಿದ್ದೇವೆ. ಅಡ್ವೊಕೇಟ್ ಜನರಲ್ ಕೂಡ ಇವರು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ ಕೂಡ ಅವ್ರಿಗೆ ಗೊತ್ತಿರಲಿಲ್ಲ, ಅದಕ್ಕೆ ನಮಗೆ ಎಮರ್ಜೆನ್ಸಿ ನೋಟಿಸ್ ಬಂತು. ಸೊ ಹೊರಗಡೆ ಇದ್ರು. ಬಟ್ ನನ್ಗೆ ಏನೇನು ಮಾಹಿತಿ ಕೊಡಬೇಕು, ನಮ್ಮ ಸ್ಟ್ಯಾಂಡ್ ಏನಿರಬೇಕು ಅಂತ ಅವ್ರದ್ದೇ ಆದಂತ ಒಪಿನಿಯನ್ ಕೂಡ ಅವರು ಕೂಡ ನಮಗೆ ಶಶಿಕಿರಣ್ ಶೆಟ್ಟಿ ಅವರು ಕೂಡ ಕೊಟ್ಟಿದ್ದಾರೆ. This is number one.
ಎರಡನೇದು, ಕಾವೇರಿ ಆರತಿ ಪ್ರಾರಂಭ ಮಾಡಬೇಕು ಅನ್ನೋದು, ಅದೊಂದು ಬೇರೆ ಸಬ್ಜೆಕ್ಟ್ ತಗೋಬೇಕು, ಇದೊಂದು ರಿಕ್ವೆಸ್ಟ್ ಮಾಡ್ತೀನಿ. ಕೃಷ್ಣದಾಯ್ತು, ನೆಕ್ಸ್ಟ್ ಕಾವೇರಿ. ಕಾವೇರಿ ಆರತಿನ ಮಾಡ್ತೀನಿ ಅಂತೇಳಿ ಮಧ್ಯದಲ್ಲಿ ನಾನು ತಮಗೆಲ್ಲ ತಿಳಿಸಿದ್ದೆ. ಈಗಾಗಲೇ ಅದಕ್ಕೆ ಸಿದ್ಧತೆಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ಈಗಾಗಲೇ ಈ ಕಾವೇರಿ ಆರತಿ ಮಾಡ್ತೀವಿ ಅಂದ ಮೇಲೆ ಎಷ್ಟು TMC ಹೋಗಿದೆ ನೀರು? ತಮಿಳುನಾಡಿಗೆ ಪ್ರತಿ ವರ್ಷ 177 TMC ಕೊಡಬೇಕು. ಈಗ 295 TMC ನೀರು ಹೋಗಿದೆ. ಇದನ್ನು ಮಾಡ್ತೀನಿ ಅಂದ ಮೇಲೆ ಇಲ್ಲೂ ಕೂಡ ಬೆಂಗಳೂರಿನಲ್ಲೂ ಕೂಡ ನಾವು ಇಂಟರ್ನ್ಯಾಷನಲ್ ವಾಟರ್ ಡೇ ದಿನ ನಮ್ಮ ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ತಾವೆಲ್ಲ ಬಂದಿದ್ರಿ. ಜನ ಕೂಡ ಇದಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದಾರೆ. ಸೊ 118 TMC ನೀರು ಕೂಡ ಹೋದ ವರ್ಷ ಹೇಳಿದ ಮೇಲೆ ಹೆಚ್ಚಿಗೆ ನೀರು ಈಗಾಗಲೇ ಹೋಗಿದೆ. ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆಯಾಗಿ ಇವತ್ತು ಉಳ್ಕೊಂಡಿದೆ. ಅಲ್ಲಿ ಬೆಳೆಯಂತ ಎಲ್ಲ ನಮ್ಮ ರೈತರು ಕಬ್ಬು ಮತ್ತು ಭತ್ತವನ್ನ ಬೆಳೆದು ನಮ್ಮ ರಾಜ್ಯದ ಜನತೆಗೆ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇಡೀ ತಮಿಳುನಾಡು ಕೂಡ ಹೆಚ್ಚು ಭತ್ತವನ್ನ ಬೆಳೀತಾ ಇರುತ್ತದೆಲ್ಲ ಇದೆ. ಈ ಕಾವೇರಿ ಆರತಿ ಏನ್ ನಾವು ಇಟ್ಕೊಂಡಿದ್ದೇವೆ, ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ. ನಮ್ಮ ಕರ್ನಾಟಕದ ಸಂಪ್ರದಾಯ ಕೊಡಗಿನಿಂದ ಹಿಡಿದು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸಾಂಸ್ಕೃತಿಕವಾಗಿ, ಇದು ಧಾರ್ಮಿಕವಾಗಿ ತಮಿಳುನಾಡಿನ ಸಂಪ್ರದಾಯಗಳು, ಕೇರಳ ಸಂಪ್ರದಾಯ ಕೂಡ ಒಳಗೊಂಡಂತೆ ಯಾವ ರೀತಿ ಇದನ್ನ ನಡೆಸಬೇಕು ಅನ್ನೋದು ಕೂಡ ಇವತ್ತೆಲ್ಲ ಕೂತ್ಕೊಂಡು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಸೊ ಎಷ್ಟು ದಿನ ಈ ಆರತಿ ವಾರದಲ್ಲಿ ಇರಬೇಕು, ಪೂಜೆ ಯಾವ ರೀತಿ ನಮ್ಮ ರಾಜ್ಯದ ಜನತೆಗೆ ಈ ಒಂದು, ಯಾಕೆಂದ್ರೆ ಈ ನದಿಯಿಂದ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗ್ತಾ ಇದೆ. ಬೆಂಗಳೂರು ಇರ್ಬೋದು, ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಎಲ್ಲ ಕುಡಿಯೋಕಿರ್ಬೋದು, ದನ ಕರುಗಳಿಂದ ಇರ್ಬೋದು, ಕೃಷಿಗೆ ಮತ್ತು ಫ್ಯಾಕ್ಟರಿಗಳಿಗೆ ಮತ್ತು ರೈತರಿಗೆ ಎಲ್ಲರೂ ಕೂಡ ಈ ನದಿಯಿಂದ ಅನುಕೂಲ ಆಗ್ತಾ ಇದೆ. ನಮ್ಮ ಧಾರ್ಮಿಕ ಮತ್ತು ನಮ್ಮ ಸಂಸ್ಕೃತಿ ಎರಡು ಕೂಡ ಒಳಗೊಂಡಂತೆ ಈ ಕಾವೇರಿ ಆರತಿಯನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಸೊ ನೀರಾವರಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ, ಟೂರಿಸಂ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಇಷ್ಟೆಲ್ಲ ಕೂಡ ನಾವು ಒಳಗೊಂಡಂತೆ ಈ ಒಂದು ಸಮಿತಿ ಮಾಡಿ ನಾವು ಇದನ್ನು ಚರ್ಚೆ ಮಾಡಿ ಈಗಾಗಲೇ ನಮ್ಮ BWSSB chairman Ram Prasad ಅವ್ರನ್ನ DC ನ ಒಂದು ಸಮಿತಿ ಮಾಡಿ ಕನ್ವೀನರ್ ಮಾಡಿದ್ದೇನೆ. ನಮ್ಮ ಡೆಪ್ಟಿ ಕಮಿಷನರ್ ಅವರು, ಮಂಡ್ಯ ಡೆಪ್ಟಿ ಕಮಿಷನರ್ ಅವರು ಇದರ ಸದ್ಯದ ಉಸ್ತುವಾರಿಯನ್ನ ತೆಗೆದುಕೊಳ್ತಾರೆ. ಧಾರ್ಮಿಕ ಇಲಾಖೆಯವರು ಅದನ್ನ ಯಾವ ರೀತಿ ನಮ್ಮ ಪರಂಪರೆಯನ್ನ ಉಳಿಸ್ಕೊಂಡು ಧಾರ್ಮಿಕವಾಗಿ ದೈವ ಆ ತಾಯಿಗೆ ಯಾವ ರೀತಿ ನಮನವನ್ನ ಸಲ್ಲಿಸಬೇಕು ಅನ್ನೋದನ್ನ ಅವರು ಅದನ್ನ ತೀರ್ಮಾನವನ್ನ ಅವರು ಮಾಡ್ತಾರೆ. ಮತ್ತು ಸಾಂಸ್ಕೃತಿಕವಾಗಿ ಅದಕ್ಕೆ ಯಾವ ರೀತಿ ಮೆರುಗನ್ನು ಕೊಡಬೇಕು, ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಇಡೀ ನಮ್ಮ ನಾಲ್ಕು ರಾಜ್ಯಗಳ ಏನು ಸಾಂಸ್ಕೃತಿಕ ವಿಚಾರ ಈ ಕಾವೇರಿಯಲ್ಲಿ ಅಡಗಿದೆ, ಅದನ್ನ ಹೊರತಂದು ಅವರು ಅದಕ್ಕೊಂದು ರೂಪವನ್ನ ಕೊಡ್ತಾರೆ. ಇನ್ಫ್ರಾಸ್ಟ್ರಕ್ಚರ್ ನಾವು ಅದಕ್ಕೆ ಕ್ರಿಯೇಟ್ ಮಾಡ್ತೀವಿ ಇರಿಗೇಷನ್ ಇಲಾಖೆಯಿಂದ. ಟೂರಿಸಂ ಅವರು ಅದಕ್ಕೆ ಬಂದು ಹೋಗುವಂತ ಪ್ರವಾಸಿಗರಿಗೆ ಇದನ್ನ ಯಾವ ರೀತಿ ಮಾಡಬೇಕು ಅಂತ ಕೂಡ ಅವರು ಕೂಡ ಒಂದು ಅನೇಕ ಸಲಹೆಗಳನ್ನ ಅವರು ಕೂಡ ಕೊಡೋರಿದ್ದಾರೆ. ಈ ಮಧ್ಯದಲ್ಲಿ ಪವರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಅಲ್ಲಿ ಪ್ರತ್ಯೇಕವಾದಂತಹ ಲೈಟಿಂಗ್ ವ್ಯವಸ್ಥೆ, ಫೌಂಟನ್ನು, LED lights ಅದಕ್ಕೆಲ್ಲ ಅವರು ಕೂಡ ನಾನು ಹೇಳಿದ್ದೇನೆ. ಸೊ ಹಿಂಗೆ ಎಲ್ಲದೂ ಕೂಡ ಗಮನದಲ್ಲಿಟ್ಕೊಂಡು ಹೆಚ್ಚಿಗೆ ಪ್ರವಾಸಿಗರಿಗೆ ಆಶ್ರಯ ಆಗಿ ಇಲ್ಲಿಂದ ಮೈಸೂರಿಂದ, ಇಲ್ಲಿಂದ ಬೆಂಗಳೂರು ಕಡೆಯಿಂದ ಹೋಗಿ 1.5 ಗಂಟೆಯಲ್ಲಿ ಆರ್ತಿಲೇ ಪಾರ್ಟಿಸಿಪೇಟ್ ಮಾಡಿ ಪೂಜೆ ಮಾಡ್ಕೊಂಡು ವಾಪಸ್ ಬರಬೇಕು ಜನ. ಆ ರೀತಿ ಒಂದು ಆಕರ್ಷಣೆ ಅಂತ. ಮತ್ತು PWD ಇಲಾಖೆಯವರಿಗೆ ರೋಡ್ಗಳನ್ನ ಅಪ್ಗ್ರೇಡ್ ಮಾಡಲಿಕ್ಕೆ 3-4 ಕಡೆಯಿಂದ, ಮೈಸೂರಿಂದ ಶ್ರವಣಬೆಳಗೊಳ, ಶ್ರೀರಂಗಪಟ್ಟಣ, ಪಾಂಡವಪುರ ಆ ಕಡೆ ಎಲ್ಲ ರಸ್ತೆಗಳನ್ನ ಯಾವ ರೀತಿ ರೋಡ್ಗಳನ್ನ ಅಪ್ಗ್ರೇಡ್ ಮಾಡಬೇಕು ಅದನ್ನು ಮಾಡೋದು. ಆಮೇಲೆ ಒಂದು 4 ಪಂಚಾಯತಿ ಸೇರಿಸಿ ಒಂದು ಪ್ಲಾನಿಂಗ್ ಅಥಾರಿಟಿ, ಡೆವಲಪ್ಮೆಂಟ್ ಪ್ಲಾನಿಂಗ್ ಅಂತ. ನಾವು ಯಾರ್ದು ಕೂಡ ನಾವು ಅಕ್ವಿಷನ್ ಮಾಡಕ್ ಹೋಗಲ್ಲ. ಅಕ್ವಿಷನ್ ಅಂದ್ರೆ ನಾವು ಪ್ಲಾನಿಂಗ್ ಅಥಾರಿಟಿ, ಡೆವಲಪ್ಮೆಂಟ್ ಅಥಾರಿಟಿ ಮಾಡ್ತಾರೆ. ಇದು ಪ್ಲಾನಿಂಗ್ ಅಥಾರಿಟಿ. ಯಾಕೆಂದ್ರೆ ಅಪೆಸಾಡ್ ಗ್ರೋತ್ ಆಗಬಾರ್ದು ಮುಂದಕ್ಕೆ ಅಂತೇಳಿ ಅವರವರ ಆಸ್ತಿಗಳಲ್ಲೇ ಅವರವರೇ ಡೆವಲಪ್ಮೆಂಟ್ ಮಾಡೋದಕ್ಕೆ ಹೆಚ್ಚಿಗೆ ಬೇಕಾದ ಅವಕಾಶವನ್ನು ಕೊಟ್ಟು ಹೆಚ್ಚಿಗೆ ಹೋದಂತ ಭಕ್ತಾದಿಗಳಿಗೆ ರೂಮ್ಗಳಿಗೆ ಇರಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಹೊಸ ಹೋಟ್ಲ್ಗಳು ಬರಲಿ, ಸಾರ್ವಜನಿಕರಿಗೆ ಏನು ಅನುಕೂಲ ಬೇಕು ಅದನ್ನೆಲ್ಲ ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಒಂದು ಪ್ಲಾನಿಂಗ್ ಅಥಾರಿಟಿ, ಕಂಟ್ರೋಲ್ ಪ್ಲಾನಿಂಗ್ ಅಥಾರಿಟಿನ ಮಾಡಲಿ ಕೂಡ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಇಷ್ಟು ಡಿಸಿಷನ್ಸ್ನ ಇವತ್ತು ತೆಗೆದುಕೊಂಡಿದ್ದೇವೆ. ನೆಕ್ಸ್ಟ್ ಟೆಂಡರ್ಗಳೆಲ್ಲ ಕರೀಲಿಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ. ಈಗಾಗಲೇ ಸುಮಾರು 100 ಕೋಟಿ ರೂಪಾಯಿಯಷ್ಟು ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಟಿದ್ದೇವೆ. ಮಿಕ್ಕಿದ್ದು ಧಾರ್ಮಿಕವಾದಂಥ ಇಲಾಖೆಯವರು, ಟೂರಿಸಂ ಅವರು ಮತ್ತು ನಮ್ಮ ಕನ್ನಡ ಕಲ್ಚರ್ ಅವರು ಅವರು ಏನೇನು ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ಬೇಕು ಅದನ್ನು ಕೂಡ ಅವರು ತೆಗೆದುಕೊಂಡು ಅವರು ಕೂಡ ಕೆಲವು ಜವಾಬ್ದಾರಿಯನ್ನ ತೆಗೆದುಕೊಳ್ಳೋರಿದ್ದಾರೆ. ಇದು ನಮ್ಮ ಪರಂಪರೆ, ಧಾರ್ಮಿಕವಾದಂಥ, ಸಾಂಸ್ಕೃತಿಕವಾದಂಥ ಮತ್ತು ಪ್ರವಾಸದ ಕಾರ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇದನ್ನ ಶಕ್ತಿಯನ್ನ ಬಳಸಿಕೊಂಡು ಅದಕ್ಕೊಂದು ಕಾವೇರಿ ತಾಯಿಗೆ ನಮನವನ್ನು ಸಲ್ಲಿಸಬೇಕು, ಆ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಸಂಕಲ್ಪವನ್ನು ಮಾಡಿದೆ. ಅದಕ್ಕೆ ನಮ್ಮಲ್ಲಿ ಬದ್ಧತೆಯನ್ನ ಇಟ್ಕೊಂಡು ಇವತ್ತು ಈ ಸಭೆಯನ್ನ ಕರೆದಿದ್ದೇವೆ.
ಸರ್, ನಿಮ್ಮ ಆರ್ಥಿಕ ಇಲಾಖೆಯವರು ಅದಕ್ಕೆ ಅನುದಾನ ಕೊಡಲಿಕ್ಕೆ ಒಪ್ಪಿಗೆ ಇಲ್ಲ. ಈಗ ನಿಮ್ಮ ಇಲಾಖೆಯಲ್ಲಿ ಸುಮಾರು 17,000 ಕೋಟಿ ಬಿಲ್ ಬಾಕಿ ಇದೆ, 89,000 ಕೋಟಿ. ಈ ಬಾರಿ ಅನುದಾನ ಹೊರತುಪಡಿಸಿ 99,000 ಕೋಟಿ ರೂಪಾಯಿ ನಿಮ್ಮ ಓವರ್ ಆಲ್ ಪ್ರಾಜೆಕ್ಟ್ ನಡೀತಾ ಇದೆ. ಅದರಲ್ಲಿ 87,000 ಕೋಟಿ ಇನ್ನೂ ಬಾಕಿ ಇದೆ. ಅಂಥದ್ರಲ್ಲಿ ಈ ಬಾರಿ ಈ ಒಂದು ಸ್ಕೀಮ್ಗಳಿಗೆ ಅನುದಾನ ಬೇಡ, ಕಷ್ಟ ಆಗ್ತದೆ ಅಂತ ಒಂದು ತಮಗೇನು ಶಿಫಾರಸು ಮಾಡಿದ್ರು ಅಂತ ಹೇಳಿ ಸರ್.
ಶಿಫಾರಸ್ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡಲಿ, ಅಲ್ಟಿಮೇಟ್ಲಿ ಗೌರ್ಮೆಂಟ್ ಡಿಸಿಷನ್ ತಗೊಳ್ಳೋದು, ಸರ್ಕಾರ ಈ ತೀರ್ಮಾನವನ್ನು ಮಾಡಿ.
ಸರ್, ಈಗ ಎಷ್ಟು ಜನ ಕೂತು ಅಥವಾ ಅದು ಪಾಲ್ಗೊಳ್ಳೋದಕ್ಕೆ ಅಂತ ಹೇಳಿ ನಂಬರ್ಸ್ ಏನಾದರೂ ಫಿಕ್ಸ್ ಮಾಡಿದ್ರೆ ಸರ್? ಎಷ್ಟು ಜನಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವಂತ ಪ್ಲಾನ್ ಇದೆ ಸರ್ ಕಾವೇರಿ?
ಈಗೆಲ್ಲ ಡಿಸೈನ್ ಮಾಡಿದ್ದಾರೆ, ಒಂದು 10,000 ಜನ ಕೂತ್ಕೊಂಡು ನೋಡೋಷ್ಟು ಒಂದು ಪ್ಲಾನ್ ಹಾಕ್ಬೇಕು ಅಂತ ಹೇಳಿದೆ ನಮಗೆ. ಅದೆಲ್ಲ ಲೆಕ್ಕಾಚಾರ ಹಾಕ್ತಾರೆ, ಅರ್ಥ ಅಗಲ ಎಷ್ಟಿರ್ಬೋದು, ಉಡುತೆ ಎಷ್ಟಿರ್ಬೋದು, ಸೀಟಿಂಗ್ ಫೆಸಿಲಿಟೀಸ್ ಯಾವ ರೀತಿ ಮಾಡಬೇಕು, ಅದಕ್ಕೆ ಜನ ಜಾಸ್ತಿ ಆದಾಗ ಮಳೆ ಬಂದ್ರೆ ಏನ್ ಮಾಡಬೇಕು, ಆಮೇಲೆ ಆರ್ಟಿಸ್ಟ್ಗಳು ಪೂಜೆ ಮಾಡೋರಿಗೆ ಅವ್ರಿಗೆ ಯಾವ ರೀತಿ ಮಾಡಬೇಕು, ಅದೆಲ್ಲ ಕಂಪ್ಲೀಟ್ ಒಂದು ಡಿಸೈನ್ ಕ್ರಿಯೇಟ್ ಮಾಡಕ್ ಹೇಳಿದ್ದೀನಿ. ಆಮೇಲೆ ಈ ಮಧ್ಯದಲ್ಲಿ ಈ ನಾನು ಕಾವೇರಿ ಬಗ್ಗೆ ಯಾರು ಒಳ್ಳೆ ಧಾರ್ಮಿಕವಾದಂಥ ಹಾಡುಗಳನ್ನ ಮಾಡಲಿಕ್ಕೆ ಅದಕ್ಕೂ ಕೂಡ ನೀವು ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮಾಡಿ ಯಾರು ಕಂಪ್ಲೀಟ್ ಅವರು ಇದನ್ನ ಅವರ ಇದನ್ನ ಬೇಕಾದ್ರೆ ಕೊಡ್ಲಿ, ಹಾಡುಗಳನ್ನ ರಚನೆ ಮಾಡಲಿ. ಈ ಹೇಗೆ ನಮ್ಮ ಕುವೆಂಪುರವರ ಹಾಡನ್ನ ನಾವು ಯಾವ ರೀತಿ ನಮ್ಮ ನಾಡುಗೀತೆ ಮಾಡ್ಕೊಂಡಿದ್ದೀವಿ, ಹಂಗೆ ಆ ರೀತಿ ಕೂಡ ನಾವು ಮಾಡೋರಿದ್ದೇವೆ.
ಸರ್, ಈಗ ನೀರಾವರಿ ನಿಗಮದ ಕಾವೇರಿ ನೀರಾವರಿ ನಿಗಮದಲ್ಲಿ ತೀರ್ಮಾನ ಆದಾಗ 60 ಕೋಟಿ ಅಂತ ಹೇಳಿ ಫಿಕ್ಸ್ ಮಾಡಿದ್ರು. ಕ್ಯಾಬಿನೆಟ್ಗೆ 92 ಕೋಟಿಗೆ ಆಡಳಿತಾತ್ಮಕ ಅನುಮೋದನೆ ತಗೊಂಡಿದ್ದೀವಿ. ಏನು ಸರ್, 32 ಕೋಟಿ ಡಿಫ್ರೆನ್ಸ್ ಯಾಕಾಯಿತು?
ಈಗ ಇಲ್ಲಿ ಏನಾಗ್ತದೆ, ನಾವು ಇದಕ್ಕೆ ಒಂದು ಸಪ್ರೇಟ್ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು. ಇದು ಇಲ್ಲಿ ಜನ ಕೂತ್ಕೊಳ್ಳೋಕೆ, ಆಮೇಲೆ ಈಗಿರುವಂಥ ಸಿಸ್ಟಮ್ನ ನಾವು ಬೇರೆ ಮಾಡಬಾರ್ದು, ಹೊಸ ಸಿಸ್ಟಮ್ನ ಇಲ್ಲಿ ಒಂದು ಕ್ರಿಯೇಟ್ ಮಾಡಬೇಕು. ಅದಕ್ಕೊಂದು ಸೆಕ್ಯೂರಿಟಿ ಅರೇಂಜ್ ಮಾಡಬೇಕು. ಟ್ರಾಫಿಕ್ ವೆಹಿಕಲ್ಸ್ಗೆಲ್ಲ ಸಪ್ರೇಟ್ ಜಾಗಗಳನ್ನ, ಬಂದಂಥ ವಾಹನಗಳಿಗೆ ಒಂದು ಸಪ್ರೇಟ್ ಆಗಿರ್ಬೇಕು. ಈಗಿರುವಂಥ ಎಕ್ಸಿಸ್ಟಿಂಗ್ ಸಿಸ್ಟಮ್ ಏನಿದೆ ಅದನ್ನ ಜಾಸ್ತಿ ನಾವು ಉಪಯೋಗಿಸಲ್ಲ, ಇದಕ್ಕೆ ಒಂದು ಪ್ರತ್ಯೇಕವಾದಂಥ ಮಾಡಬೇಕು. ಆಮೇಲೆ ಅವ್ರಿಗೆಲ್ಲ ಇವ್ರಿಗೆ ಕಲ್ಚರಲ್ ಗ್ರೂಪ್ ಇರ್ಬೋದು, ಧಾರ್ಮಿಕವಾಗಿ ಆಚರಣೆ ಮಾಡೋದು, ಅವ್ರಿಗೆ ಆದಂತ ಒಂದು ಸಪ್ರೇಟ್ ಇಂಡಿವಿಜುವಲ್ ವ್ಯವಸ್ಥೆನ ಮಾಡಬೇಕು. ಎಲ್ಲೋ ದೂರದಿಂದ ಮಾಡೋಕ್ಕಾಗಲ್ಲ, ಆ ಸ್ಟೇಜ್ ಕೆಳಗಡೆ ಅದನ್ನು ಮಾಡಬೇಕು. ಈಗ ನಾವೇನು ಸ್ಟೇಜು ಆರತಿ ಮಾಡೋಕ್ಕೆ ತೋರಿಸಿದೀವಿ, ಅದ್ರ ಕೆಳಗಡೆನೆ ನಾವು ಅದಕ್ಕೆಲ್ಲ ಒಂದು ವ್ಯವಸ್ಥೆನ ಮಾಡಬೇಕು. ಅದು ಸ್ಟೇಜ್ ಒಂದು ಸ್ಮಾಲ್ 30-40 ಸ್ಟೇಜ್ ಎಲ್ಲ ಮಾಡೋಕ್ಕಾಗಲ್ಲ. ಮಿನಿಮಮ್ ಇಷ್ಟು ಏನು ಈ ಹಾಲೇನಿದೆ ಇಷ್ಟು ದೊಡ್ಡ ಸ್ಟೇಜ್ ಯಾರು ಇರಬೇಕು, 3 ಕಡೆ 4 ಕಡೆನೂ ಕಾಣಬೇಕು. ಇದು ಬಂದು ಸಾರ್ವಜನಿಕರು ಬಂದು ದುಡ್ಡು ಕೊಟ್ಟು ನೋಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು, ಜನ ಬಂದು ಫ್ರೀಯಾಗೂ ನಿಂತ್ಕೊಂಡು ನೋಡಬೇಕು, ಆ ರೀತಿ ಮಾಡಬೇಕು. ಆಮೇಲೆ ಕೆಲವರೆಲ್ಲ ಭಕ್ತಿಯಿಂದ ಬಂದು ಬೆಳಗ್ಗೆ ಹೊತ್ತು ಬಂದು ಆ ತಾಯಿಗೆ ಪೂಜೆ ಮಾಡಿ ಸಂಕಲ್ಪ ಮಾಡುವಂತಹದ್ದು, ಅವ್ರದ್ದೇ ಆದಂಥ ಆ ಧರ್ಮದ ವಿಚಾರದಲ್ಲಿ ಆಚರಣೆ ಮಾಡ್ಕೊಳ್ಳುವಂಥ ಅವಕಾಶ ಕೂಡ ಹಗಲತ್ತು ನಾವು ಮಾಡಬೇಕು. ಧಾರ್ಮಿಕವಾದಂತಹ ಸಪ್ರೇಟ್ ಒಂದು ಟೀಮನ್ನೇ ಇದಕ್ಕೆ ಸಪ್ರೇಟ್ ಆಗಿ ನಾವು ಇಡಬೇಕು. ಇದಕ್ಕೆಲ್ಲ ಕೂಡ ಯೋಚನೆ ಮಾಡಿ ನಾವು ತೀರ್ಮಾನ ಮಾಡಿ, everything will be transparent way. Transparent ಇಲ್ಲದೆ ನಾವೇನು ಮಾಡಕ್ಕಾಗಲ್ಲ.
ಸರ್, ಅದು ಆ ಡ್ಯಾಮಿನ ಭಾಗದಲ್ಲೇ ಮಾಡ್ತೀರಾ ಅಥವಾ ಡ್ಯಾಮಿನ ಸ್ವಲ್ಪ ದೂರದಲ್ಲಿ ಮಾಡ್ತೀರಾ ಸರ್?
ಸ್ವಲ್ಪ ದೂರದಲ್ಲೇ ಮಾಡ್ತೀವಿ. ನನಗೆ ಕೆಳಗಡೆ ಮಾಡಬೇಕು ಅಂತಿದ್ರೆ ಇದನ್ನ ನಾವು ಸೆಕ್ಯೂರಿಟಿ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದನ್ನ ಸ್ವಲ್ಪ ದೂರದಲ್ಲೇ, ಅಂದ್ರೆ ನೀರಿರೋ ಕಡೆ ಯಾವಾಗ ನೀರು ಇರಬೇಕು, ಯಾವಾಗ ನೀರನ್ನ ಸ್ಟೋರ್ ಮಾಡಬೇಕು. ಬೆಂಗಳೂರಿಗೆ ನೀರು ರೆಗ್ಯುಲರ್ ಹೋಗುವಂತ ಒಂದು ಜಾಗ ಇದೆ, ಅದನ್ನ ಐಡೆಂಟಿಫೈ ಮಾಡಿದ್ವಿ. ಡ್ಯಾಮ್ ಕೆಳಗಡೆ ಇಲ್ಲ, ಡ್ಯಾಮ್ ಇಂದ ಸ್ವಲ್ಪ ದೂರದಲ್ಲೇ ನಮ್ಮ ಸೆಕ್ಯೂರಿಟಿ ಆಂಗಲ್ ಆಗಿ ಟೆಕ್ನಿಕಲ್ ಟೀಮ್ಗೆ ಅದನ್ನ ಬಿಟ್ಟಿದ್ವಿ. ಆ ಟೆಕ್ನಿಕಲ್ ಅವರು ಅದನ್ನ ಫೈನಲೈಸ್ ಮಾಡ್ತಾರೆ.
ಸರ್, ಗಂಗಾರತಿ ಟೀಮೇ ಅಂದ್ರೆ ವಾರಣಾಸಿಯಲ್ಲಿರುವಂತ ಟೀಮೇ ಇಲ್ಲಿಗೆ ಬಂದು ಪೂಜೆ ಧಾರ್ಮಿಕ ಇದರಲ್ಲಿ ಭಾಗಿಯಾಗ್ತಾರೆ.
ನಮ್ಮಲ್ಲೇ ಎಲ್ಲರ ಇದನ್ನು ನಾವು ತುಂಗಾ ಆರತಿ ನೋಡಿದ್ದೀನಿ, ಕಾವೇರಿ ಆರತಿ ಮಾಡಿಸಿದ್ದೀನಿ, ಬೇರೆ ಕಡೆ ನೋಡಿದೀವಿ. ಅಲ್ಲೆಲ್ಲ ಆಂಧ್ರ ಪ್ರದೇಶದ ಕೆಲವು ವಿಚಾರ ಹೇಳ್ತಾ ಇದ್ದಾರೆ. ಎಲ್ಲಾ ಕಡೆ ನೋಡಿ ಮಾಡಿ ಇದು ಕಾವೇರಿ ಆರತಿ ನಡೀತದೆ.
ಪೂಜೆ ಮಾಡೋ ಟೀಮು.
ನೀವೇ ಪೂಜೆ ನಮ್ಮಲ್ಲೇ ಧಾರ್ಮಿಕವಾಗಿದೆ. ನಿಮ್ ಕೈಲಿಲ್ವೇ? ನಮ್ಮಲ್ಲಿ ಅರ್ಚಕರಿಲ್ವೇ? ನಮ್ಮ ಅರ್ಚಕರು ಅರ್ಚಕಸ್ಯ ಪ್ರಭಾವಿನ ಶಿಲಾಭವತಿ ಶಂಕರ. ಆ ಅರ್ಚಕರ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರ ಕಾಣಬಹುದಂತೆ. ಹಂಗೆ ಈ ಕಾವೇರಿ ಶಿಲೆಯಲ್ಲಿ ಶಂಕರ ಕಾಣ್ತೀವಿ.
ಶಿವ ಏನಾರು ಇದೆಯಾ?
ಹೇಳಿ, ದಸರಾ ಮಾಡಕ್ಕೆ ನಾವು ಈಗಿಂದಲೇ ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ. ದಸರಾಗ ಹಾಕ್ಬೇಕು ಅನ್ನೋದು ನಮ್ಮ ಆಸೆ.
ಅಕ್ಟೋಬರ್ ಒಳಗೆ ಆಗ್ಬೋದು ಸರ್.
6 ತಿಂಗಳು ಟೈಮ್ ಇದೆಯಲ್ಲಮ್ಮ.
We are very happy that the Central Union Minister has called a meeting on this notification of Krishna Water Tribunal Award. Since 31 last 15 years, 2010, in the December, the award took place, but Gazette notification has not been happened. There is a big demand. We have been allowed till 5/24. So big loss is there. So we have already wasted about 15 years. So we are demanding, we are appealing before the central government and the courts that please put the Gazette notification, because every year the enhancements of prices, the construction activities has to increasing. So we are demanding because the water is going waste. So we are pressurizing the central government. I hope they have understood it. We appeal to all the other neighboring states of Tamil, Andhra, Telangana and Maharashtra on this issue, because no one will be affected on that issue. So I think 7 they have called. So we had a meeting, preliminary meeting with my Chief Minister and my other colleagues. They have given some suggestions. 17th we will place it on record.